ಅಂಥದ್ರಲ್ಲಿ ಸಿದ್ದರಾಮಯ್ಯನವರು ಪಾಕ್ ಪರ ಇದ್ದಾರೆ ಅಂತೇಳಿ ಆರ್ ಅಶೋಕ್ ಅವರು ಆರೋಪ ಮಾಡಿದ್ದಾರೆ.
ವಿರೋಧ ಪಕ್ಷದ ನಾಯಕರು ನೋಡಿ, ಇವರು ಅಶೋಕ್ ಅವರು ಏನೋ ಮಾತಾಡಲೇಬೇಕಂತ ಹೇಳ್ತಾರೆ. ಆದರೆ ಸಿದ್ದರಾಮಯ್ಯ ಅವರು ಅದನ್ನು ಕ್ಲಾರಿಫೈ ಮಾಡಿದ್ದಾರೆ. ಏನಂತ ನಿನ್ನೆ ಬೆಳಗಾವಲ್ಲಿ ಕೂಡ ಕ್ಲಾರಿಫೈ ಮಾಡಿದ್ದಾರೆ. ಸಮಯ ಸಂದರ್ಭ ಬಂದರೆ ನಮ್ಮ ದೇಶ ರಕ್ಷಣೆಗೆ ಏನು ಬೇಕಾದ್ರೂ ಮಾಡಬೇಕಾಗ್ತದೆ, ವಾರದ ವಾರು ಮಾಡಬೇಕಾಗ್ತದೆ ಹೇಳೋಂಥ ಮಾತನ್ನು ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಈಗಾಗಲೇ ಹೇಳಿದ್ದಾರೆ. ಅದನ್ನು ಅದು ಮೋಸಲ್ಲಿ ಕಲ್ಲು ಹುಡ್ಕುವಂಥ ಕೆಲಸ ಅಶೋಕ್ ಅವರು ಮಾಡ್ತಾರೆ. ಇದರಲ್ಲಿ ಯಾರೂ ಕೂಡ ರಾಜಕಾರಣ ಮಾಡಬಾರ್ದು. ಇವತ್ತು ಏನೋ ಈಗಾಗಲೇ ನಾವು AICC working committee ತೀರ್ಮಾನ ಆಗಿದೆ, ಸರ್ಕಾರದ ಎಲ್ಲ ಕ್ರಮಗಳಿಗೆ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ. AICC working committee ತೀರ್ಮಾನ ಆಗಿದೆ. ಆದರೆ ಯಾರು ಈ ಆತಂಕವಾದಿಗಳನ್ನ ಅಳಿಸುವಂಥ ಕೆಲಸ ಅದೆಲ್ಲ ಮಾಡಬೇಕು, ಅದಕ್ಕೆ ಸಂಪೂರ್ಣ ನಾವು ಬೆಂಬಲ ಕೊಡ್ತೀವಿ ಹೇಳೋಂಥ ಮಾತು ಹೇಳ್ತೀವಿ. ನಿಮ್ಗೆ ಗೊತ್ತಿದೆ, ಇತಿಹಾಸ ಗೊತ್ತಿದೆ. ಇದೇ ಈ ಉಗ್ರವಾದದಿಂದ ನಮ್ಮ ನಾಯಕಿಯಾದ ಇಂದಿರಾ ಗಾಂಧಿ ಕಳ್ಕೊಂಡ್ವಿ ನಾವು, ರಾಜೀವ್ ಗಾಂಧಿನ ಕಳ್ಕೊಂಡ್ವಿ. ನಮಗೆ ಆ ದುಃಖ ನಮ್ಗೆ ಗೊತ್ತಿದೆ. ಅದರಿಂದ ಇದನ್ನು ಮಟ್ಟ ಹಾಕೋದು ಬಹಳಷ್ಟು ಮುಖ್ಯ. ಇಲ್ಲಿ ರಾಜಕಾರಣ ಮಾಡಬಾರ್ದು, ಪಕ್ಷ ತರಬಾರ್ದು. ಅದರಿಂದ ದಯವಿಟ್ಟು ಕೈ ಮುಗಿದು ವಿರೋಧ ಪಕ್ಷ ಕೇಳ್ಕೊಳ್ತೀನಿ, ಈ ಇಶ್ಯೂ ಅಲ್ಲಿ ದಯವಿಟ್ಟು ನೀವು ನಾವು ಹೇಳಿದ್ದೀವಿ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತೀವಿ ಹೇಳಿದ್ದೀವಿ. ಅದಾದಮೇಲೆ ಕೂಡ ಟೀಕೆಗಳು ಮಾಡೋದು ಸರಿಯಲ್ಲ. ಅದರಿಂದ ಇದನ್ನು ನಿಲ್ಲಿಸಬೇಕು ಅಂತ ನಾನು ಅವ್ರಿಗೆ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ಸರ್, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸಿಂಧು ಹಮಾರ ಹೈ ಸಿದ್ದು ತುಮಾರ ಹೈ ಅಂತಂದು ಒಂದು ಟ್ಯಾಗ್ಲೈನ್ ಓಡಾಡ್ತಾ ಇದೆ. ಸೊ ಇದ್ರ ಬಗ್ಗೆ ಪ್ರತಿಕ್ರಿಯೆ ಏನ್ ಕೊಡ್ತೀರಿ ನೀವು?
ನಾನು ನೋಡೇ ಇಲ್ಲ, ನನಗೆ ಗೊತ್ತಾಗಿಲ್ಲ, ನಾನಂತೂ ನೋಡಿಲ್ಲ.
ಸೊ ನಾಳೆನೂ ಕೂಡ ಏನಂತಂದ್ರೆ ಹಿಂದೂ ಪರ ಸಂಘಟನೆಯವರು ಸಿದ್ದರಾಮಯ್ಯ ವಿರುದ್ಧ ಆಗಿರ್ಬೋದು, DCM ವಿರುದ್ಧ ಆಗಿರ್ಬೋದು, ಅಥವಾ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆ ಮಾಡೋದಕ್ಕೆ ಕೆಲವೊಂದಿಷ್ಟು ಸಿದ್ಧತೆಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಉದಾಹರಣೆ ಏನಂತಂದ್ರೆ ಸಿದ್ದರಾಮಯ್ಯನವರು ವೇದಿಕೆಯಲ್ಲಿ ಸೌಜನ್ಯತೆಗಳನ್ನ ಮರಿತಾ ಇದ್ದಾರಾ
ಎಸ್, ಸಿದ್ದರಾಮಯ್ಯ ಅವರು ನಮ್ಮ ಪಕ್ಷದ ಹಿರಿಯ ನಾಯಕರು, ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ.
ಹೇಳಿಕೆ ಕೊಡೋದ್ರಲ್ಲಿ?
ಯಾವತ್ತೂ ತಾಳ್ಮೆ ಕಳ್ಕೊಳ್ಳೋದ್ರಿಂದ ಸಣ್ಣ ಅವರು ಏನೋ ಕೋಪದಲ್ಲಿ ಹೇಳಿರುವ ಹೊರತು Siddaramaiah is a roast leader, will not lose his temper. ಆದರೆ ಕೆಲವು ಟೈಮಲ್ಲಿ, ಮೊನ್ನೆ ಒಂದು ಟೈಮಲ್ಲಿ ಏನೋ ತಾಳ್ಮೆ ಇರ್ಬೋದು, ಆದರೆ ಅಂಥದ್ದು ಯಾವುದು ಘಟನೆ ಆಗಿಲ್ಲ.
ಸರ್, ದೇಶದಲ್ಲಿ
ಆಮೇಲೆ BJP ಪ್ರತಿಭಟನೆ ಮಾಡ್ತಾರೆ. ಅವ್ರು ಮೊನ್ನೆ ಬಂದು 4 ಜನ ಬಂದು ಅಲ್ಲಿ ಪ್ರತಿಭಟನೆ ಮಾಡಿದ್ರು. ನಾವು ಹೇಳಿದ್ದೀವಿ, ಎಚ್ಚರಿಕೆ ಕೊಟ್ಟಿದ್ದೀವಿ, ನೀವು ಮುಂದೆ ನೀವು ಅಂತ ಕೆಲಸ ಮಾಡಿ, ನೀವು ಎಲ್ಲೆಲ್ಲಿ ಮೀಟಿಂಗ್ಗಳು ಮಾಡ್ತೀವಿ ಅಲ್ಲಿ ನಾವು ಕೂಡ ನೋಡ್ತೀವಿ ಅಂತ ಮಾತು KPC ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ಅದರಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥ ಘಟನೆ ಆಗಬಾರ್ದು. ನಿಮ್ಮ ಪ್ರೊಟೆಸ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂತ ನಮ್ಮ ಫಂಕ್ಷನ್ ಒಳಗೆ ಬಂದು ಆ ಮೀಟಿಂಗ್ನ ಹಾಳು ಮಾಡೋಕ್ಕೆ ಹೊರಟ್ರೆ ನಾವೇನು ಕಾಂಗ್ರೆಸ್ ಸುಮ್ಮನೆ ಕೂತ್ಕೊಳ್ಳೋದಾಗ್ತದ? ಅದರಿಂದ ಇಂಥ ಕೆಲಸಗಳು ಮಾಡಬಾರ್ದು. ಡೆಮಾಕ್ರಸಿಲಿ ಇದೆ, ನಿಮ್ಮ ಕರ್ತವ್ಯಗಳಿದೆ, ನಾವು ಮಾಡಿ ಅದನ್ನು ನಾವು ಕೆಲಸ. ಅದೇ ನಮ್ಮ ಸಭೆಗೆ ಬಂದು ಅದನ್ನು ಡಿಸ್ಟರ್ಬ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೆ ಅದನ್ನು ನಾವು ಕೂಡ ಎಚ್ಚರಿಸಬೇಕಾಗ್ತದೆ.
ಸರ್, ಈಗ ಮಂಗಳೂರಲ್ಲಿ
ಸರ್, ಸಿಎಂ ಇಬ್ರಾಹಿಂ ಅವರು ಸಿದ್ದರಾಮಯ್ಯ ಒಂದಾದ್ರ ಏನಾರು ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತೀರಾ? ಸಿಎಂ ಇಬ್ರಾಹಿಂ ಅವರು ಮತ್ತು.
ನಿಮ್ಮ ಥರ ನಾನು ಆ ಫೋಟೋವನ್ನು ನೋಡಿದೆ ಅಷ್ಟೇ, ಅದಕ್ಕೆ ನೀವು ಕೇಳ್ತಾ ಇದ್ದೀರ.
ಸರ್ ಈಗ
ಫೋಟೋದಲ್ಲಿ ಏನು ಉತ್ತರ ಸಿಗೋದಿಲ್ಲ. ಈ ಕಾಲದಲ್ಲಿ ಎಲ್ಲ ಪಕ್ಷದವ್ರು ಎಲ್ಲೆಲ್ಲೋ ಒಂದು ಕಡೆ ಸೇರ್ತಾ ಇರ್ತಾರೆ, ಆ ಫೋಟೋ ಬರ್ತಾ ಇರ್ತಾರೆ ಆಚೆ, ಅದ್ರ ಮೇಲೆ ನಾವು ರಿಯಾಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಆ ಥರ ಏನಾದ್ರು ಚರ್ಚೆ ಆಯ್ತಾ?
ಸದ್ಯಕ್ಕೆ
ಸರ್ ಈಗ ಮಂಗಳೂರು.